ಹಾಯ್ ಸ್ನೇಹಿತರೆ, welcome back to my channel. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಬನ್ನಿ, ಇವತ್ತು ಸ್ವಲ್ಪ ಭಗವದ್ಗೀತೆ ಬಗ್ಗೆ ತಿಳ್ಕೊಳ್ಳೋಣ. ಭಗವದ್ಗೀತೆಯನ್ನು ಈ ಆರು ಶ್ಲೋಕಗಳಿಗೆ ನಿಮ್ಮ ಶೋಕವನ್ನು ನಿವಾರಿಸೋಣ ಶಕ್ತಿ ಇದೆ. ಇಂದು ಗೀತಾ ಜಯಂತಿಯ ದಿನ. ಭಗವದ್ಗೀತೆಯಲ್ಲಿ ಉಲ್ಲೇಖಿಸಲಾದ ಈ ಬೋಧನೆಗಳು ಅಥವಾ ಸಾಲುಗಳು ಎಂಥವರ ಜೀವನದಲ್ಲಾದರೂ ಸಾಕಷ್ಟು ಬದಲಾವಣೆ ತರುವುದು. ಭಗವದ್ಗೀತೆಯ ಯಾವೆಲ್ಲ ಸಾಲುಗಳು ನಿಮ್ಮ ಜೀವನದಲ್ಲಿ ನಕಾರಾತ್ಮಕತೆಯನ್ನು ತರುವುದು ಎಂಬುದನ್ನು ನಿಮಗೆ ತಿಳಿದಿದೆಯಾ? ಗೀತಾ ಜಯಂತಿಯು ಮಹಾಭಾರತದಲ್ಲಿ ಶ್ರೀಕೃಷ್ಣ ಭಗವದ್ಗೀತೆಯ ಜ್ಞಾನವನ್ನು ನೀಡಿದ ದಿನವನ್ನು ಪ್ರತಿನಿಧಿಸುತ್ತದೆ. ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಗೀತಾ ಜಯಂತಿಯನ್ನು ಡಿಸೆಂಬರ್ ಹನ್ನೊಂದರಂದು ಬುಧವಾರ ಅಂದರೆ ಇಂದು ಆಚರಿಸಲಾಗುತ್ತಿದೆ. ಹಿಂದೂ ಮಹಾಕಾವ್ಯವಾದ ಭಗವದ್ಗೀತೆಯು ಸುಮಾರು ಏಳ್ನೂರು ಪದಗಳನ್ನು ಒಳಗೊಂಡಿದೆ. ಇದರಲ್ಲಿ ಮಹಾಭಾರತದ ಯುದ್ಧದ ಮುನ್ನ ದಿನದಂದು ಶ್ರೀಕೃಷ್ಣ ಅರ್ಜುನನಿಗೆ ನೀಡಿದ ಜೀವನ ಸಾರವನ್ನು ಹೇಳುತ್ತದೆ. ಅರ್ಥಪೂರ್ಣ ಮತ್ತು ಉದ್ದೇಶಪೂರ್ವಕ ಜೀವನವನ್ನು ಹೇಗೆ ನಡೆಸುವುದು ಎಂಬುದರ ಕುರಿತು ಮಾರ್ಗದರ್ಶನ ನೀಡುತ್ತದೆ. ಹಿಂದೂಗಳಿಗೆ ಭಗವದ್ಗೀತೆಯು ಆಧ್ಯಾತ್ಮಿಕ ಮಾರ್ಗದರ್ಶಕವಾಗಿದ್ದು, ಅದು ಮಾನವ ಸ್ಥಿತಿಯ ಒಳನೋಟಗಳನ್ನು ನೀಡುತ್ತದೆ. ಸ್ವಯಂ ಅರಿವು, ನಿರ್ಲಿಪ್ತತೆ ಮತ್ತು ಭಕ್ತಿಯನ್ನು ಬೆಳೆಸಲು, ನಮ್ಮನ್ನು ಜೀವನದಲ್ಲಿ ಸವಾಲುಗಳನ್ನು ಎದುರಿಸಲು ಮತ್ತು ಯಶಸ್ಸನ್ನು ಸಾಧಿಸಲು ಭಗವದ್ಗೀತೆ ಶ್ಲೋಕಗಳನ್ನು ಶ್ಲೋಕ ಭಗವದ್ ಅರ್ಥ. ಈ ಶ್ಲೋಕದಲ್ಲಿ ಶ್ರೀಕೃಷ್ಣನು ಅರ್ಜುನನಿಗೆ ಬದಲಾಗಿರುವ ಋತುಗಳಂತೆ ಸಂತೋಷ ಮತ್ತು ದುಃಖವು ತಾತ್ಕಾಲಿಕವಾಗಿರುತ್ತದೆ ಎಂಬುದನ್ನು ಹೇಳಿದ್ದಾನೆ. ಸುಖ ದುಃಖಗಳು ಬರುತ್ತವೆ ಹಾಗೂ ಹೋಗುತ್ತವೆ. ಇದರಲ್ಲಿ ಯಾವುದೂ ಶಾಶ್ವತವಲ್ಲ. ಇವುಗಳನ್ನು ನಾವು ಇಂದ್ರಿಯಗಳ ಮೂಲಕ ನಿಗ್ರಹಿಸಬೇಕು. ನಾವು ಅವುಗಳ ಮೇಲೆ ಅಸಮಾಧಾನ ಹೊಂದದೆ ಎಲ್ಲವೂ ಸಮನಾಗಿ ಸ್ವೀಕರಿಸಬೇಕು. ಋತುಗಳು ಹೇಗೆ ಬದಲಾಗುತ್ತಲೇ ಇರುತ್ತದೆಯೋ ಹಾಗೆ ಸುಖ ದುಃಖಗಳು ಬದಲಾಗುತ್ತಲೇ ಇರುತ್ತದೆ ಎಂಬುದನ್ನು ಅರ್ಥ ಮಾಡಿಕೊಳ್ಳಬೇಕು. ತಾಳ್ಮೆಯಿಂದ ಮತ್ತು ಸಹಿಷ್ಣುತೆಯಿಂದ ಜೀವನವನ್ನು ಏನನ್ನೇ ತಂದರೂ ನಾವು ಶಾಂತವಾಗಿ ಮತ್ತು ಸಂಯೋಜಿತವಾಗಿ ಅದನ್ನು ಸ್ವೀಕರಿಸಬೇಕು. ಅರ್ಥ ನಿಮಗೆ ನಿಮ್ಮ ಕೆಲಸಗಳನ್ನು ಮಾಡುವುದನ್ನು ಮಾತ್ರ ಹಕ್ಕಿದೆಯೇ ಹೊರತು ಅದರ ಫಲಿತಾಂಶಗಳನ್ನು ನಿರೀಕ್ಷಿಸುವ ಹಕ್ಕಿಲ್ಲ. ನಿಮ್ಮ ಕ್ರಿಯೆಗಳ ಫಲಿತಾಂಶಗಳಿಗೆ ನೀವೇ ಸಂಪೂರ್ಣ ಜವಾಬ್ದಾರರು ಎಂಬುದನ್ನು ಮರೆಯದಿರಿ. ಯಶಸ್ಸು ಅಥವಾ ವೈಫಲ್ಯದ ಬಗ್ಗೆ ಚಿಂತಿಸದೆ ನಿಮ್ಮ ಕರ್ತವ್ಯವನ್ನು ನಿಮ್ಮ ಸಾಮರ್ಥ್ಯಕ್ಕೆ ತಕ್ಕಂತೆ ಮಾಡುವುದರತ್ತ ಗಮನವಿರಲಿ.
ಅಸಕ್ತೋ ಚಾರ್ಯನ್ನ ಕರ್ಮ ಪರಂ ಆಪ್ನೋತಿ ಪುರಂ. ಅರ್ಥ ನೀವು ಮಾಡುವ ಕೆಲಸದಿಂದ ನಿಮಗೆ ಏನು ಸಿಗುತ್ತದೆ ಎಂಬುದರ ಬಗ್ಗೆ ಚಿಂತಿಸದೆ ನಿಮ್ಮ ಕೆಲಸವನ್ನು ಮಾಡಿ. ಫಲಿತಾಂಶಕ್ಕೆ ಅತಿಯಾಗಿ ಕಾಯದೆ ವರ್ತಿಸುವುದು ಮುಖ್ಯ. ಹಾಗೆ ಮಾಡುವುದರಿಂದ ನೀವು ನಿರೀಕ್ಷೆಗಳಿಂದ ನಿಮ್ಮನ್ನು ಮುಕ್ತಗೊಳಿಸುತ್ತೀರಿ ಮತ್ತು ಕೈಯಲ್ಲಿರುವ ಕಾರ್ಯದ ಮೇಲೆ ನಿಮ್ಮ ಗಮನವನ್ನು ಕೇಂದ್ರೀಕರಿಸುತ್ತೀರಿ. ಈ ನಿಸ್ವಾರ್ಥ ವಿಧಾನವು ಅಂತಿಮವಾಗಿ ನಿಮ್ಮನ್ನು ಉನ್ನತ ಸ್ಥಿತಿಗೆ ಮತ್ತು ಆಧ್ಯಾತ್ಮಿಕ ಬೆಳವಣಿಗೆಗೆ ಕೊಂಡೊಯ್ಯುತ್ತದೆ. ಅರ್ಥ ಪ್ರಭಾವಿತ ಸ್ಥಾನದಲ್ಲಿರುವ ವ್ಯಕ್ತಿ ಏನಾದರೂ ಮಾಡಿದರೆ ಇತರರು ಅವರ ದಾರಿಯನ್ನು ಅನುಸರಿಸುತ್ತಾರೆ. ಅವರ ಕಾರ್ಯಗಳು ಇನ್ನೊಬ್ಬರ ಜೀವನಕ್ಕೆ ಉದಾಹರಣೆಯಾಗಿರುತ್ತದೆ. ಜನರು ಅವರ ನಡವಳಿಕೆಯನ್ನು ಅನುಕರಿಸಲು ಪ್ರಯತ್ನಿಸುತ್ತಾರೆ. ಪರಿಣಾಮಕ್ಕಾಗಿ ಪರಿಣಾಮಕ್ಕಾಗಿ ಅವರು ನಿಗದಿಪಡಿಸಿದ ಮಾನದಂಡಗಳು ಏರಿಳಿತ ಪರಿಣಾಮವನ್ನು ಬೀರಬಹುದು. ಅವರ ಗುರಿಗಳು ಮತ್ತು ಮೌಲ್ಯಗಳಿಗೆ ಶ್ರಮಿತ ಇರಲು ಪ್ರೇರೇಪಿಸುತ್ತಾರೆ. ಅರ್ಥ ನಿಮ್ಮ ಸ್ವಂತ ಜವಾಬ್ದಾರಿಗಳಿಂದ ನೀವು ಪರಿಪೂರ್ಣರಾಗಿಲ್ಲದಿದ್ದರೂ ಸಹ ಅವುಗಳ ಮೇಲೆ ನಿಮ್ಮ ಗಮನವನ್ನು ಕೇಂದ್ರೀಕರಿಸುವುದು ಉತ್ತಮ. ಬೇರೆಯವರ ಕೆಲಸವನ್ನು ಎಷ್ಟೇ ಮಾಡಿದರೂ ಅದರಲ್ಲಿ ನಿಮಗೆ ಪ್ರಯೋಜನವಿಲ್ಲದೆ ಇರಬಹುದು. ನೀವು ಏನು ಮಾಡಬೇಕೆಂದು ಬಯಸುತ್ತೀರೋ ಅದಕ್ಕೆ ಹೆಚ್ಚು ಮಹತ್ವವನ್ನು ನೀಡಬೇಕು. ಅದು ಸವಾಲಿನದಾಗಿರಬಹುದು ಸಹ ದೀರ್ಘಾವಧಿಯಲ್ಲಿ ಸುರಕ್ಷಿತ ಮತ್ತು ಹೆಚ್ಚು ಲಾಭದಾಯಕವಾಗಿರುತ್ತದೆ. ಆದ್ದರಿಂದ ನಿಮ್ಮ ಸ್ವಂತ ಕೆಲಸಗಳಿಗೆ ಆದ್ಯತೆ ನೀಡಿ ಮತ್ತು ನಿಮ್ಮ ಕೈಲಾದಷ್ಟು ಶ್ರಮವಹಿಸಿ ಕೆಲಸ ಮಾಡಿ. ಅರ್ಥ ನಿಮ್ಮ ಪೂರ್ಣ ಸಾಮರ್ಥ್ಯವನ್ನು ತಲುಪಲು ಎಲ್ಲರಲ್ಲೂ ಮತ್ತು ಪ್ರತಿಯೊಬ್ಬರಲ್ಲೂ ಇರುವ ಉನ್ನತ ಶಕ್ತಿಯನ್ನು ಪೂರೈಸುವತ್ತ ಗಮನಹರಿಸಿದರೆ ನಿಮ್ಮ ಕೆಲಸ ಮತ್ತು ದೈನಂದಿನ ಜೀವನದಲ್ಲಿ ನೀವು ಪರಿಪೂರ್ಣತೆಯನ್ನು ಕಾಪಾಡುತ್ತೀರಿ. ಈ ಮನಸ್ಥಿತಿಯು ನಿಮ್ಮ ಜವಾಬ್ದಾರಿಗಳ ಮೇಲೆ ಕೇಂದ್ರೀಕರಿಸಲು ಮತ್ತು ನಿಮ್ಮ ಸಾಮರ್ಥ್ಯಕ್ಕೆ ತಕ್ಕಂತೆ ಕಾರ್ಯಕ್ರಮವನ್ನು ನಿರ್ವಹಿಸಲು ಸಹಾಯ ಮಾಡುತ್ತದೆ. ಅಂತಿಮವಾಗಿ ಇದು ವೈಯಕ್ತಿಕ ಬೆಳವಣಿಗೆ ಮತ್ತು ಸ್ವಯಂ ನೆರವೇರಿಕೆಗೆ ಕಾರಣವಾಗುತ್ತದೆ. ಇವತ್ತಿನ ಏನಪ್ಪ ಅಂದರೆ ಕೃಷ್ಣನ ಬಗ್ಗೆ ಸ್ವಲ್ಪ ಇರುವಂಥ ಟಿಪ್ಸನ್ನು ನಾವು ತಿಳಿಸ್ಕೊಟ್ಟಿದ್ದೀವಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಎಲ್ಲರಿಗೂ ಬಾಯ್.